ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಸೂಪರಾಗಿ ಆರೋಗ್ಯಕರವಾದ ಡಯಟ್ ಫುಡ್ ಅಂತಲೂ ಹೇಳ್ಬೋದು. ತಟ್ಟಂತ ನಾವು ಈ ದೋಸೆನ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ. ಹಾಗೆ ಇದನ್ನು ಮಾಡಿರೋದು ನಾನು ಕಡಲೆಕಾಳಿಂದ. ಹೌದು, ಕಡಲೆಕಾಳಿಂದ ಈ ದೋಸೆನ ಮಾಡಿರೋದು ತುಂಬಾ ಚೆನ್ನಾಗಿರುತ್ತೆ. ನಾವು ಸುಲಭವಾಗಿ ಬೇಗ ಬೇಗ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಳ್ಬೋದು, ಸ್ಪಂಜಿಯಾಗೂ ಮಾಡ್ಕೊಳ್ಬೋದು, ಕ್ರಿಸ್ಪಿಯಾಗೂ ಮಾಡ್ಕೊಳ್ಬೋದು ಈ ದೋಸೆನ ಪಟ್ಟಂತ ಹೇಳಿ. ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ, ಇಲ್ಲಿ ಗ್ಲಾಸ್ ತೋರಿಸ್ತಾ ಇದ್ದೀನಲ್ಲ, ಈ ಗ್ಲಾಸಲ್ಲಿ ನಾನು ಒಂದು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಈಗ ಅದೇ ಗ್ಲಾಸಲ್ಲೇ ನಾನು ಅರ್ಧ ಗ್ಲಾಸಷ್ಟು ಕಡಲೆಕಾಳು ತೊಗೊಂಡಿದ್ದೀನಿ. ಈ ಕಡಲೆಕಾಳಲ್ಲಿ ಕಸ ಇರುತ್ತಲ್ವ, ಕಡ್ಡಿ ಮತ್ತು ಮಣ್ಣೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸಷ್ಟು ಅಕ್ಕಿಗೆ ಅರ್ಧ ಗ್ಲಾಸಷ್ಟು ಕಡಲೆಬೇಳೆ, ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಮೆಂತೆಕಾಳು ಹಾಕ್ಕೊಳ್ತಾ ಇದ್ದೀನಿ. ಮೆಂತೆಕಾಳು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಈಗ ಕಡಲೆಕಾಳನ್ನು ಮತ್ತು ಅಕ್ಕಿನ ಒಂದು ಎರಡು ಮೂರು ಸಲ ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಂಡು ತೆಗ್ದಿಟ್ಕೊಂಡಿದ್ದೀನಿ ನಾನು. ನೋಡಿ, ತೊಳ್ಕೊಂಡಿದ್ದೀನಲ್ವ, ಇದಕ್ಕೆ ನಾನು ಒಂದು ಚೊಂಬಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ರಾತ್ರಿ ನೆನೆಕ್ತಾ ಇದ್ದೀನಿ ನಾನು, ಯಾಕಂದರೆ ಕಡಲೆಕಾಳು ಬೇಗ ನೆನೆಯೋದಿಲ್ಲ. ಅಕ್ಕಿ ಆದರೆ ಬೆ ಒಂದು ಗಂಟೆಯಲ್ಲಿ ನೆಂದೋಗ್ಬಿಡುತ್ತೆ. ಅದಕ್ಕೆ ನಾನು ರಾತ್ರಿನೇ ಕಡಲೆಕಾಳು ಮತ್ತು ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೆನಿಟ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬೆಳಗ್ಗೆ ಇದನ್ನು ನೋಡೋಣ ಯಾವ ರೀತಿಯಾಗಿ ನೆಂದಿದೆ ಅಂತ ಹೇಳಿ. ಈಗ ನೋಡಿ, ನೈಟ್ ಪೂರ್ತಿಯಾಗಿ ನೆನಿಟ್ಟಿದ್ದೆ ನಾನು ಕಡಲೆಕಾಳನ್ನು ಮತ್ತು ಅಕ್ಕಿನ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತೇಳಿ. ಬೆಳಗ್ಗೆ ನೆನಿಟ್ಕೊಳ್ಬೋದು, ಆದರೆ ಬೇಗ ಇಡಬೇಕಾಗುತ್ತೆ. ಒಂದು ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು ನೆನೆಕ್ಬೇಕಾಗುತ್ತೆ. ಅಷ್ಟೊತ್ತಿನಲ್ಲಿ ಯಾರಿಗಾಗುತ್ತಲ್ವ, ಅದಕ್ಕೆ ರಾತ್ರಿನೇ ಈ ಥರ ನೆನಿಟ್ಕೊಂಬಿಡಿ. ಈಗ ಅಕ್ಕಿ ಮತ್ತು ಕಡಲೆಕಾಳನ್ನ ನಾನು ಒಂದು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೆನೆಸಿಟ್ಟಿರೋದನ್ನ ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡು ಪೀಸಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಹಸಿ ಶುಂಠಿನ. ಮತ್ತು ಖಾರಕ್ಕೆ ತಕ್ಕನಾಗಿ ಒಂದು ಹತ್ತು ಹದಿನೈದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ನಂತರ ಇದಕ್ಕೆ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ನಾವು ದೋಸೆ ಹಿಟ್ಟನ್ನ ಯಾವ ರೀತಿಯಾಗಿ ರುಬ್ಕೊಳ್ತೀವಲ್ಲ ಅದೇ ಹದದಲ್ಲಿ ನಾವು ಈ ಅಕ್ಕಿ ಮತ್ತು ಕಡಲೆಕಾಳನ್ನ ರುಬ್ಕೊಳ್ಬೇಕಾಗುತ್ತೆ. ಈಗ ರುಬ್ಕೊಬಂದು ತೋರಿಸ್ತೀನಿ ನಿಮಗೆ. ನೋಡಿ, ರುಬ್ಬಿದಾಗಿದೆ. ಈಗ ನೋಡಿ ಹಾಕ್ತೀನಿ. ನೋಡಿ, ದೋಸೆ ಹಿಟ್ಟಿನ ಹದದಲ್ಲಿ ಎಷ್ಟು ಪರ್ಫೆಕ್ಟಾಗಿ ನುಣ್ಣಗೆ ಆಗಿದೆ ಅಂತ ನೋಡಿ. ದೋಸೆ ಹಿಟ್ಟು, ಕಡಲೆಕಾಳಿನ ದೋಸೆ ಹಿಟ್ಟು ಜಾರಲ್ಲಿ ಸ್ವಲ್ಪ ಹಾಗೆ ಉಳ್ಕೊಂಬಿಟ್ಟಿತ್ತು ಹಿಟ್ಟು, ಅದಕ್ಕೆ ನಾನು ನೀರು ಹಾಕ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಫುಲ್ ತಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ದೋಸೆ ಹಿಟ್ಟಿನ ಹದದಲ್ಲೇ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಪರ್ಫೆಕ್ಟಾಗಿ ದೋಸೆ ಹಿಟ್ಟಿನ ಹದದಲ್ಲೇ ಇದೆ.
ಇದನ್ನು ನಾವು ಪಟ್ಟಂತ ಮಾಡ್ಕೊಳ್ಬೋದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ದೋಸೆ ಹಿಟ್ಟನ್ನ ನೆನೆಸ್ಬೇಕು ಅಂತ ಏನೂ ಇಲ್ಲ, ಉದುಗ್ ಬರಬೇಕು ಅಂತಲೂ ಏನೂ ಇಲ್ಲ. ಆರಾಮಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಈ ಥರ ದೋಸೆ ಹಿಟ್ಟನ್ನ ನಾವು ಪಟ್ ಅಂತ ರೆಡಿ ಮಾಡ್ಕೊಳ್ಬೋದು. ಯಾವಾಗ ಬೇಕೋ ಆವಾಗ ನಾವು ದೋಸೆನ ಮಾಡ್ಕೊಂಡು ತಿನ್ಬೋದು. ಡಯಟ್ ಮಾಡ್ತೀವಿ ಅನ್ನೋರ್ಗಂತೂ ಒಳ್ಳೆ ಆರೋಗ್ಯಕರವಾದ ದೋಸೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಡಲೆಕಾಳಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ನಾವು ಇದನ್ನು ಡಯಟ್ ಫುಡ್ ಆಗಿನೂ ಮಾಡ್ಕೊಳ್ಬೋದು ದೋಸೆನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ದೋಸೆನೂ ಅಷ್ಟೇ, ನಿಮಗೆ ಸ್ಪಂಜಿಯಾಗಿ ಬೇಕು ಅಂದರೆ ದಪ್ಪ ಹಾಕ್ಕೊಳ್ಳಿ, ಕ್ರಿಸ್ಪಿಯಾಗಿ ಬೇಕು ಅಂದರೆ ತೆಳ್ಳಗೆ ಹಾಕ್ಕೊಳ್ಳಿ. ತೋರಿಸ್ತೀನಿ ನಿಮಗೆ ದೋಸೆ ಯಾವ ರೀತಿಯಾಗಿ ಬರುತ್ತೆ ಅಂತ. ನಾನು ಒಲೆ ಮೇಲೆ ಹಂಚು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ ನೋಡಿ, ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲೂ ಕೀಳ್ತಾ ಇಲ್ಲ, ಕರೆಕ್ಟಾಗಿ ರೌಂಡಾಗಿ ಶೇಪ್ ಬರ್ತಾ ಇದೆ ನೋಡಿ. ಇದನ್ನು ಎರಡೂ ಕಡೆನೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು ದೋಸೆ ಮೇಲೆ. ಎಣ್ಣೆ ಹಾಕ್ಬಿಟ್ಟು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮತ್ತು ದೋಸೆ ಹಂಚಿಗೆ ಅಂಟುತ್ತೆ ಅಂತ ಯೋಚನೆನೇ ಬೇಡ, ಯಾಕಂದರೆ ಚಪಾತಿ ಥರ ಎದ್ದೇಳುತ್ತೆ ಈ ದೋಸೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಒಂದು ಸೈಡ್ ಬೇಯಿಸ್ಕೊಂಡಿದ್ದೀನಿ ಎಣ್ಣೆ ಹಾಕ್ಬಿಟ್ಟು, ಇನ್ನೊಂದು ಸೈಡು ನಾನು ತಿರುವಾಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಸೈಡೂ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ನಾವು ಮಾಡ್ಕೊಳ್ಬೋದು. ನಿಮಗೆ ಸ್ಪಂಜಿಯಾಗಿ ಬೇಕು ಅಂದರೆ ಸ್ವಲ್ಪ ದಪ್ಪ ಹಾಕ್ಕೊಳ್ಳಿ, ಇಲ್ಲ ಕ್ರಿಸ್ಪಿಯಾಗಿ ಬೇಕಂದರೆ ಈ ಥರ ತೆಳ್ಳಗೆ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ, ಡಿಫ್ರೆಂಟಾಗಿ ಇರುತ್ತೆ. ನೀವು ಟ್ರೈ ಮಾಡಿದ್ರೇ ಗೊತ್ತಾಗೋದು ಕಡಲೆಕಾಳಿನಿಂದ ದೋಸೆ ಯಾವ ರೀತಿಯಾಗಿ ಬರುತ್ತೆ, ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ. ಇನ್ನೊಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲೂ ಕೀಳ್ತಾ ಇಲ್ಲ ಹಂಚ್ ಮೇಲೆ ನಾನು ದೋಸೆ ಹಾಕುವಾಗ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬರ್ತಾ ಇದೆ ಅಂತ. ಕಲರು ಅಷ್ಟೇ ನೋಡಿ. ನಿಮಗೆ ಈ ಕಡಲೆಕಾಳಿನ ದೋಸೆ ಕಲರ್ ಬೇಕು ಅಂದರೆ ಹಸಿ ಮೆಣ್ಸಿನ್ಕಾಯಿ ಬದಲು ಕೆಂಪು ಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಬೋದು, ಒಳ್ಳೆ ಕಲರ್ ಬರುತ್ತೆ ನೋಡಿ. ಈಗ ಎರಡು ಕಡೆ ಬೇಯಿಸ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ ನೋಡಿ. ಈ ಥರ ಸುಲಭವಾಗಿ ನಾವು ಮನೆಯಲ್ಲಿ ದೋಸೆನ ಮಾಡ್ಕೊಂಡು ತಿನ್ಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂದರಿಗೆಲ್ಲ ಲಂಚ್ ಬಾಕ್ಸ್ಗೆ ರೆಡಿ ಮಾಡ್ಬೋದು. Thank you.